ಬಸವಣ್ಣನವರ ವಚನಗಳು. ಕಾಯಕವೇ ಕೈಲಾಸವೆಂದು ತಿಳಿದು ಕಾಯಕವನ್ನು ಮಾಡದೆ ಕೈಲಾಸ ಬಯಸುವವನು ಮೂಢ. ಕಾಯಕದಲ್ಲೇ ಶಿವನ ಕಂಡೇನು ಕೂಡಲ ಸಂಗಮ ದೇವ. ಇದರ ಅರ್ಥ, ಶ್ರಮದಿಂದ ಕೆಲಸ ಮಾಡುವುದೇ ದೇವರನ್ನ ಪಡೆಯುವ ಮಾರ್ಗ. ಕೆಲಸವಿಲ್ಲದೆ ಮೋಕ್ಷ ಬಯಸುವುದು ಅಜ್ಞಾನ. ಜಾತಿ ಕೇಳದ ಶಿವ, ಕುಲ ಕೇಳದ ಲಿಂಗ, ಮನುಷ್ಯರಲ್ಲಿ ಭೇದವೇಕೆ? ಎಲ್ಲರೂ ಒಂದೇ ಕೂಡಲ ಸಂಗಮ ದೇವ. ಇದರ ಅರ್ಥ, ಶಿವನಿಗೆ ಜಾತಿ, ಕುಲ ಭೇದವಿಲ್ಲ, ಮಾನವರಲ್ಲಿಯೂ ಅದು ಇರಬಾರದು. ದುಡಿದು ತಿನ್ನುವವನೇ ಶ್ರೇಷ್ಠ. ಬೇರೆಯವನ ಬೆವರಿನ ಫಲ ತಿನ್ನುವವನು ಪಾಪಿ ಎನ್ನಿಸಿಕೊಳ್ಳುವವನು. ಕಾಯಕವೇ ಧರ್ಮ ಕೂಡಲ ಸಂಗಮ ದೇವ. ಇದರ ಅರ್ಥ, ಸ್ವಶ್ರಮದಿಂದ ಬದುಕುವುದೇ ನಿಜವಾದ ಮಾನವ ಧರ್ಮ ಎಂಬುವುದು ಈ ವಚನದ ಅರ್ಥವಾಗಿದೆ. ಹೊರಗೆ ದೇವಾಲಯ ಕಟ್ಟುವ ಮೊದಲು ಒಳಗೆ ಮನಸ್ಸು ಶುದ್ಧ ಮಾಡು. ಮನಸ್ಸೇ ದೇವಾಲಯವಾದರೆ ಶಿವನಿರತನಾಗುವೆ ಕೂಡಲ ಸಂಗಮ ದೇವ. ಇದರ ಅರ್ಥ, ನಿಜವಾದ ಪೂಜೆ ಮನಸ್ಸಿನ ಶುದ್ಧತೆಯಲ್ಲಿದೆ ಎಂಬುದು ಈ ವಚನದ ಅರ್ಥವಾಗಿದೆ. ಹಣವಿದ್ದವನಿಗೆ ಗೌರವ, ಇಲ್ಲದವನಿಗೆ ಅವಮಾನ. ಇದೇ ಈ ಲೋಕದ ನೀತಿ. ಆದರೂ ನಿಷ್ಠೆ ಬಿಡದೆ ಬದುಕು ಕೂಡಲ ಸಂಗಮ ದೇವ. ಇದರ ಅರ್ಥ, ಸಮಾಜದ ದೋಷಗಳ ನಡುವೆಯೂ ನೀತಿ ಮತ್ತು ನಿಷ್ಠೆಯನ್ನ ಪಾಲಿಸಬೇಕು ಎಂಬುದು ಈ ವಚನದ ಅರ್ಥವಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.